ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಹತ್ರ ನಾನು ಒಂದು ಬಿಗ್ ಅಪ್ಡೇಟ್ ತಗೊಂಡ್ಬಂದಿದ್ದೀನಿ. ಅದೇನಪ್ಪಾ ಅಂದ್ರೆ, ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಯಾರೆಲ್ಲ ನಾಮಿನೇಷನ್ ಆಗಿದ್ದಾರೆ, ಈ ವಾರ ನಾಮಿನೇಷನ್ ಅಲ್ಲಿ ಯಾರೆಲ್ಲ ಇದಾರೆ ಅಂದ್ಬಿಟ್ಟು 100% ಆಕ್ಯುರೇಟ್ ಆಗಿರೋ ಡೀಟೇಲ್ ತಗೊಂಡ್ಬಂದಿದ್ದೀನಿ. ಈಗ ತಾನೇ ಲೈವ್ ನಲ್ಲಿ ನಾಮಿನೇಷನ್ ಪ್ರೋಸೆಸ್ ಮುಗೀತು. ನಾಮಿನೇಷನ್ ಪ್ರೋಸೆಸ್ ಅಲ್ಲಿ ಈ ಬಾರಿ ಹೊರಗಡೆ ಯಾರೆಲ್ಲ ಈಗ ಸೌಂಡ್ ಮಾಡ್ತಾ ಇದ್ದಾರೆ, ಯಾರೆಲ್ಲ ಹೆಸರು ತುಂಬಾ ಕೇಳಿ ಬರ್ತಾ ಇದೆ ಬಿಗ್ ಬಾಸ್ ಮನೆಯಿಂದ ಇವಾಗ ಹೊರಗಡೆ ಇರುವಂತ ಜನಗಳಲ್ಲಿ, ಅವ್ರು ಎಲ್ಲರೂ ಈ ಬಾರಿಯ ನಾಮಿನೇಷನ್ ಅಲ್ಲಿ ಇದ್ದಾರೆ. ಮೊದಲಿಗೆ ಅಶ್ವಿನಿ ಗೌಡ ಅವರು ಇದ್ದಾರೆ ಈ ಬಾರಿಯ ನಾಮಿನೇಷನ್ ಅಲ್ಲಿ. ನಂತರ ಜಾನ್ವಿ ಅವರು ಇದ್ದಾರೆ. ಜಾನ್ವಿ ಅವರ ನಂತರ ಗಿಲ್ಲಿ ಅವ್ರಿಗಿದ್ದಾರೆ. ಗಿಲ್ಲಿ ಅವ್ರ ನಂತರ ರಕ್ಷಿತಾ ಶೆಟ್ಟಿ ಅವರು ಇದ್ದಾರೆ. ರಕ್ಷಿತಾ ಶೆಟ್ಟಿ ನಂತರ ಧ್ರುವಂತ್ ಅವರು ಇದ್ದಾರೆ. ಧ್ರುವಂತ್ ಅವರ ನಂತರ ಸ್ಪಂದನ ಅವರು ಇದ್ದಾರೆ. ಸ್ಪಂದನ ಅವರ ನಂತರ ಈ ಒಂದು ನಾಮಿನೇಷನ್ ಅಲ್ಲಿ ಕಾವ್ಯ ಮತ್ತು ಧನುಷ್ ಅವ್ರಿಗೂ ಸಹ ಒಂದೊಂದು ನಾಮಿನೇಷನ್ ಬಿದ್ದಿದೆ. ಒಂದೊಂದು ನಾಮಿನೇಷನ್ ತಗೊಂಡಿರುವಂತ ಧನುಷ್ ಅವರು ಮತ್ತೆ ಕಾವ್ಯ ಅವರು ಈ ಬಾರಿಯ ನಾಮಿನೇಷನ್ ಅಲ್ಲಿ ಇರ್ತಾರ ಇಲ್ವೋ ಡೌಟ್ ಇದೆ. ಬಟ್ ಈ ಬಾರಿಯ ನಾಮಿನೇಷನ್ ಅಲ್ಲಿ 100% ಅಶ್ವಿನಿ ಗೌಡ, ಜಾನ್ವಿ, ಧ್ರುವಂತು, ರಕ್ಷಿತಾ ಶೆಟ್ಟಿ, ಸ್ಪಂದನ, ಗಿಲ್ಲಿ ಇಷ್ಟು ಜನ ನಾಮಿನೇಷನ್ ಅಲ್ಲಿ ಇದ್ದಾರೆ. ಇವ್ರಿಗೆಲ್ಲರಿಗೂ ಎರಡು ನಾಮಿನೇಷನ್ ಗಿಂತ ಹೆಚ್ಚಾಗಿ ಬಿದ್ದಿದೆ. ಅಂಡ್ ರಶಿಕಾ ಅವರು ಇದ್ದಾರೆ. ರಶಿಕಾನು ಸಹ ಈ ಬಾರಿ ನಾಮಿನೇಷನ್ ಅಲ್ಲಿ, ಅವ್ರಿಗೂ ಸಹ ಮೂರು ನಾಮಿನೇಷನ್ ಬಿದ್ದಿದೆ. ಸೊ ಈಗ ನಿಮ್ ಕಂಪ್ಲೀಟ್ ಆಗಿ ಈ ಒಂದು ನಾಮಿನೇಷನ್ ಎಷ್ಟು ಜನ ಆಯ್ತು ಒಂದ್ಸರಿ ಕೌಂಟ್ ಮಾಡ್ತಾ ಹೋಗೋಣ. ಅಶ್ವಿನಿ ಗೌಡ ಅವರಿದ್ದಾರೆ, ಗಿಲ್ಲಿ ಅವರಿದ್ದಾರೆ, ಜಾನ್ವಿ ಅವರಿದ್ದಾರೆ, ರಶಿಕಾ ಅವರಿದ್ದಾರೆ, ರಕ್ಷಿತಾ ಅವರಿದ್ದಾರೆ, ಸ್ಪಂದನ ಅವರಿದ್ದಾರೆ, ಧ್ರುವಂತ್ ಅವರಿದ್ದಾರೆ. ಇನ್ ಕೇಸ್ ಏನಾದ್ರು ಬಿಗ್ ಬಾಸ್ ಏನಾದ್ರು ಒಂದೊಂದು ನಾಮಿನೇಷನ್ ಬಿದ್ದರು ಅಂತ ಕಾವ್ಯನು ಮತ್ತೆ ಧನುಷ್ ಅವರು ಸಹ ನಾಮಿನೇಷನ್ ಅನ್ಸಿದ್ರೆ ಟೋಟಲ್ 9 ಜನ ನಾಮಿನೇಷನ್ ಅಲ್ಲಿ ಇದ್ಬಿಡ್ತಾರೆ ಈ ಸರಿ. ಈ ಬಾರಿ ನಡೆಯುವಂತ ವೋಟಿಂಗ್ ತುಂಬಾ ಅಂದ್ರೆ ತುಂಬಾ ತುಂಬಾ ಹೈ ವೋಲ್ಟೇಜ್ ಆಗಿರುತ್ತೆ. ಯಾಕೆ ಅಂದ್ರೆ ಈಗ ಹೊರಗಡೆ ಅವ್ರದೇ ಆದಂತ ಫ್ಯಾನ್ ಫಾಲೋಯಿಂಗ್ ಸ್ಟಾರ್ಟ್ ಆಗಿದೆ ಕಂಟೆಸ್ಟೆಂಟ್ ಗಳಿಗೆ. ಅಂಡ್ ಹೊರಗಡೆ ತುಂಬಾ ಅಂದ್ರೆ ತುಂಬಾನೇ ಸೌಂಡ್ ಮಾಡ್ತಾ ಇದ್ದಾರೆ ಕಂಟೆಸ್ಟೆಂಟ್ಸ್. ಈ ಎಲ್ಲಾ ಕಂಟೆಸ್ಟೆಂಟ್ಸ್ ಈ ಬಾರಿ ನಾಮಿನೇಷನ್ ಅಲ್ಲಿ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್ಗೆ ಅಶ್ವಿನಿ ಗೌಡ ಅವರು ತುಂಬಾ ಹೊರಗಡೆ ಸೌಂಡ್ ಮಾಡ್ತಾ ಇದ್ದಾರೆ, ನೆಗೆಟಿವ್ ಪಾಸಿಟಿವ್ ಅವರು ನಾಮಿನೇಷನ್ ಅಲ್ಲಿ ಇದ್ದಾರೆ. ಜಾನ್ವಿ ಅವ್ರ ಬಗ್ಗೆನೂ ನೆಗೆಟಿವ್ ಪಾಸಿಟಿವ್ ಹೊರಗಡೆ ಸೌಂಡ್ ಇದೆ, ಅವರು ಸಹ ನಾಮಿನೇಷನ್ ಅಲ್ಲಿ ಇದ್ದಾರೆ. ಗಿಲ್ಲಿ ಅವರು ತುಂಬಾ ಸೌಂಡ್ ಮಾಡ್ತಾ ಇದ್ದಾರೆ ಹೊರಗಡೆ, ಅವರು ಸಹ ನಾಮಿನೇಷನ್ ಅಲ್ಲಿ ಇದ್ದಾರೆ. ರಕ್ಷಿತಾ ಶೆಟ್ಟಿ ಅವರು ಫ್ಯಾನ್ ಫಾಲೋಯಿಂಗ್ ಇದೆ, ಅವರು ಸಹ ತುಂಬಾ ಸೌಂಡ್ ಮಾಡ್ತಾ ಇದ್ದಾರೆ, ಅವರು ಸಹ ನಾಮಿನೇಷನ್ ಅಲ್ಲಿ ಇದೆ. ಮತ್ತೆ ರಶಿಕಾ ಅವರು ಸಹ ನಾಮಿನೇಷನ್ ಅಲ್ಲಿ ಇದ್ದಾರೆ. ಸ್ಪಂದನ ಮತ್ತು ಧ್ರುವಂತ್ ಅವರಿಗೆ ಅವ್ರದೇ ಆದಂತಹ ಸೀರಿಯಲ್ ಫ್ಯಾನ್ಸ್ ಇದ್ದಾರೆ, ಅವರು ಸಹ ಈ ಬಾರಿಯ ನಾಮಿನೇಷನ್ ಅಲ್ಲಿ ಇದ್ದಾರೆ. ಸೊ ಈ ಬಾರಿಯ ನಾಮಿನೇಷನ್ ಇರುವಂತ ಕ್ಯಾಂಡಿಡೇಟ್ಸ್ಗೆ ವೋಟ್ ಮಾಡುವಾಗ ತುಂಬಾ ಅಂದ್ರೆ ತುಂಬಾ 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 ಯೋಚನೆ ಮಾಡಿ ವೋಟ್ ಮಾಡಿ. ನೀವೇನಾದ್ರೂ ನಮ್ಮ ಫೇವರೇಟ್ ಕಂಟೆಸ್ಟೆಂಟ್ಸ್ ಈಸಿಯಾಗಿ ಸೇವ್ ಆಗ್ಬಿಡ್ತಾರೆ, ನಮ್ಮ ಒಂದು ವೋಟ್ನ ಏನೋ ಸ್ಪ್ಲಿಟ್ ಮಾಡೋಣ, ಬೇರೆಯವ್ರಿಗೆ ಸ್ವಲ್ಪ ಹಾಕೋಣ, ಇವ್ರಿಗೆ ಸ್ವಲ್ಪ ಹಾಕೋಣ ಅಂತ ನೀವೇನಾದ್ರೂ ನಿಮ್ಮ ವೋಟ್ಸ್ನ ಸ್ಪ್ಲಿಟ್ ಮಾಡಕ್ ಹೋದ್ರೆ ಅಂದ್ರೆ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟೇ ಮನೆಯಿಂದ ಹೊರಗಡೆ ಬರೋ ಚಾನ್ಸಸ್ ಇರುತ್ತೆ. ಯಾಕೆ ಅಂದ್ರೆ ಅವ್ರದೇ ಆದಂತ ಫ್ಯಾನ್ ಫಾಲೋಯಿಂಗ್ ಇರುವಂತ ಎಲ್ಲಾ ಕಂಟೆಸ್ಟೆಂಟ್ಗಳು ಈ ಬಾರಿ ಬಿಗ್ ಬಾಸ್ ನಿಂದ ಹೊರಗಡೆ ಬರೋದಕ್ಕೆ ನಾಮಿನೇಷನ್ ಅಲ್ಲಿ ಈಗ ನಾಮಿನೇಷನ್ ಆಗಿದ್ದಾರೆ. ಅಂಡ್ ಕೇವಲ ಅಭಿಮಾನಿಗಳು ಅಥವಾ ವೀಕ್ಷಕರು ಮಾಡೋ ನಾಮಿನೇಷನ್ ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಗಳಿಗೆ PR team ಸಹ ಇರುತ್ತೆ. ಕೆಲವೊಂದು ಸ್ಟ್ರಾಂಗ್ PR team ಇರುವಂತ ಕಂಟೆಸ್ಟೆಂಟ್ಗಳಿಗೆ ವೋಟಿಂಗ್ ತುಂಬಾನೇ ಸ್ಟ್ರಾಂಗ್ ಆಗಿ ಅವರು ಮಾಡ್ಕೋತಾರೆ. ಸೊ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ಗೆ ಯಾವುದೇ ರೀತಿಯ ಸ್ಪ್ಲಿಟ್ ಮಾಡದೆ ವೋಟಿಂಗ್ಸ್ 100% ಆಕ್ಯುರೇಟ್ ಆಗಿ ನಿಮ್ಮ ಏನೋ ಕಂಟೆಸ್ಟೆಂಟ್ಸ್ಗೆ ಹಾಕೊಳ್ಳೋ ತರ ನೀವು ಪ್ರಯತ್ನ ಪಡಿ, ನಿಮ್ಮ ಕಂಟೆಸ್ಟೆಂಟ್ ನ ಮನೇಲಿ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಅಂಡ್ ಈ ಒಂದು ನಾಮಿನೇಷನ್ ನಲ್ಲಿ ಕೆಲವೊಂದು ರೀಸನ್ಸ್ ಯಾರು ಯಾರ್ಯಾರು ಕೊಟ್ರು ಅಂತ ನಾನು ಇವಾಗ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ, ಒಂದು ರೀಸನ್ಸ್ ಕರೆಕ್ಟಾ ಅಲ್ವಾ ಅಂತ ನೀವೇನೇ ಹೇಳಿ. ಮೊದಲಿಗೆ ಗಿಲ್ಲಿ ಅವ್ರಿಗೆ ಹೆಚ್ಚಾಗಿ ಬಂದಂತ ರೀಸನ್ ಏನಪ್ಪಾ ಅಂದ್ರೆ, ಗಿಲ್ಲಿ ನಟ ಅವರು ಬೇರೆ ಒಬ್ಬ ವ್ಯಕ್ತಿಗಳನ್ನ ಕಾಮಿಡಿ ಮಾಡೋದ್ರ ಮೂಲಕವಾಗಿ ಕಮ್ಮಿ ಮಾಡಿ ಮಾತಾಡ್ತಾರೆ, ಬೇರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವನ ಕಮ್ಮಿ ಮಾಡ್ತಾರೆ ಅಂದ್ಬಿಟ್ಟು ತುಂಬಾ ಜನ ರೀಸನ್ಸ್ ಕೊಟ್ರು. ಈ ಒಂದು ವಿಚಾರ ಈಗಾಗಲೇ ಬಿಗ್ ಬಾಸ್ ಮನೆ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಅಶ್ವಿನಿ ಗೌಡ ಅವರು, ಧನುಷ್ ಅವರು ಸಹ ಮಾತಾಡಿದ್ರು. ಅಂಡ್ ನೆಕ್ಸ್ಟ್ ಏನಪ್ಪಾ ಅಂದ್ರೆ, ನಿನ್ನೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿದಂತ ರಘು ಅವರು ಸಹ ಸೇಮ್ ಇದೇ ರೀಸನ್ ಕೊಟ್ರು. ನಾವೇನಾದ್ರೂ ಕೋಪ ಮಾಡ್ಕೊಂಡ್ರೆ, ಇಲ್ಲ ನಮ್ಗೆ ಏನಾದ್ರೂ ಆಂಗರ್ ಬಂದ್ರೆ ನಾವು ಡೈರೆಕ್ಟ್ ಆಗಿ ಫೇಸ್ ಮುಂದೆ ನೋಡ್ಸ್ಬಿಟ್ಟು ಜಗಳ ಮಾಡ್ಕೊಂಡು ನಾವ್ ಯಾರ ಹತ್ರನ ಆಗ್ಲಿ ಅದನ್ನ ತಿಳಿಸ್ಕೊಡ್ತೀವಿ. ಬಟ್ ಗಿಲ್ಲಿ ನಟ ಕಾಮಿಡಿ ಮಾಡ್ತಾ ಇದೀನಿ, ಕಾಮಿಡಿ ಮಾಡ್ತಾ ಇದೀನಿ ಅನ್ನೋ ಒಂದು ವಿಚಾರದಲ್ಲೇ ಬೇರೆ ಒಬ್ಬ ವ್ಯಕ್ತಿಯ ಒಂದು ಏನಿದೆ ಗೌರವನ ಅದನ್ನು ಕಡಿಮೆ ಮಾಡ್ತಾನೆ ಅಂತ ಹೇಳಿ ರೀಸನ್ ಹೇಳಿ ಅವ್ರನ್ನ ವೋಟ್ ಮಾಡಿದ್ರು. ಅಂಡ್ ರಿಷಾ ಅವ್ರು ಏನಿದ್ದಾರೆ, ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿರೋ ಅವರು ಸ್ಪಂದನ ಅವರಿಗೆ ನಾಮಿನೇಷನ್ ಮಾಡಿದ್ರು. ಅಂಡ್ ಈ ಒಂದು ನಾಮಿನೇಷನ್ ನಲ್ಲಿ ಹೈಯೆಸ್ಟ್ ಯಾರಿಗೆ ನಾಮಿನೇಷನ್ ಅಂದ್ರೆ ಅಶ್ವಿನಿ ಗೌಡ ಅವ್ರಿಗೆ ಮತ್ತೆ ನಮ್ಮ ಗಿಲ್ಲಿ ನಟ ನಟರಾಜ್ ಅವ್ರಿಗೆ ಬಿದ್ದಿದೆ. ಅಂಡ್ ರಶಿಕಾ ಅವರು ರಕ್ಷಿತಾ ಶೆಟ್ಟಿಗೆ ನಾಮಿನೇಷನ್ ಮಾಡಿದ್ದಾರೆ, ರಕ್ಷಿತಾ ಶೆಟ್ಟಿ ಅವರು ರಶಿಕಾ ಅವ್ರಿಗೆ ನಾಮಿನೇಷನ್ ಮಾಡಿದ್ದಾರೆ. ರೀಸನ್ ಏನು ಅಂದ್ರೆ, ಬೆಳಿಗ್ಗೆ ನಮ್ಗೆ ಪ್ರೋಮೋ ರಿಲೀಸ್ ಆಗಿತ್ತಲ್ಲ, ಅದೇನೇ ರೀಸನ್. ರಶಿಕಾ ಅವರು ಅಶ್ವಿನಿ ಗೌಡ ಅವರ ಏನೋ ಒಂದು ಇದ್ರಲ್ಲಿ ಇದಾರಂತೆ, ಅಶ್ವಿನಿ ಗೌಡ ಸಪೋರ್ಟ್ ತಗೊಂಡೇ ಆಡ್ತಾ ಇದಾರಂತೆ ಗೇಮ್. ಸೊ ಅದಕ್ಕೋಸ್ಕರ ರಕ್ಷಿತಾ ಶೆಟ್ಟಿ ಅವರು, ನೀವು ಅಶ್ವಿನಿ ಗೌಡ ಅವ್ರ ಸಪೋರ್ಟ್ ಇಲ್ದಿರ ಬಿಗ್ ಬಾಸ್ ಮನೇಲಿ ಇರಕ್ ಆಗ್ತಾ ಇಲ್ಲ, ನೀವು ಅಶ್ವಿನಿ ಗೌಡ ಅವ್ರ ಮೇಲೆ ತುಂಬಾ ಅಂದ್ರೆ ತುಂಬಾ ಡಿಪೆಂಡೆಂಟ್ ಆಗಿ ಆಡ್ತಾ ಇದ್ದೀರಾ ಅಂದ್ಬಿಟ್ಟು ರಶಿಕಾ ಅವರಿಗೆ ರೀಸನ್ ಕೊಟ್ಟು ರಶಿಕಾ ಅವರ ನಾಮಿನೇಷನ್ ಮಾಡಿದ್ದಾರೆ. ಸೊ ಈ ಒಂದು ವಿಚಾರವಾಗಿ ರಶಿಕಾ ಅವ್ರಿಗೆ ಮತ್ತೆ ರಕ್ಷಿತಾ ಶೆಟ್ಟಿ ಮಧ್ಯೆ ಸಹ ಒಂದ್ ಸ್ವಲ್ಪ ಜಗಳ ಆಯ್ತು ಬಿಗ್ ಬಾಸ್ ಮನೆಯಲ್ಲಿ. ಅಂಡ್ ನಂತರ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ನಲ್ಲಿ ಧನುಷ್ ಮತ್ತೆ ಧ್ರುವಂತ್ ಅವ್ರ ಮಧ್ಯೆನೂ ಸ್ವಲ್ಪ ಒಂದು ಮಾತುಕತೆ ಆಯ್ತು. ಯಾರು ಧ್ರುವಂತ್ ಅವ್ರು ಏನಿದ್ದಾರೆ, ಧ್ರುವಂತ್ ಅವರು ಧನುಷ್ ಅವ್ರನ್ನ ನೀನು ತುಂಬಾ ಅಂದ್ರೆ ತುಂಬಾ ಸೇಫ್ ಗೇಮ್ ಆಡ್ತಾ ಇದೀಯ ಅಂದ್ಬಿಟ್ಟು ನಾಮಿನೇಷನ್ ಮಾಡಿದ್ದಾರೆ. ಅಂಡ್ ಈ ಒಂದು ನಾಮಿನೇಷನ್ ಅಲ್ಲಿ ಜಾನ್ವಿ, ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಅವ್ರನ್ನ ಹೊರತುಪಡಿಸಿದ್ರೆ ಹೈಯೆಸ್ಟ್ ನಾಮಿನೇಷನ್ ಬಿದ್ದಿರೋದು ಜಾನ್ವಿ ಅವರಿಗೆ. ಈ ಬಾರಿ nomination process and saving order ತುಂಬಾ ಅಂದ್ರೆ ತುಂಬಾ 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 ಹೈ ವೋಲ್ಟೇಜ್ ಆಗಿರುತ್ತೆ. ಯಾಕೆ ಅಂದ್ರೆ ಬಿಗ್ ಬಾಸ್ ಮನೇಲಿ ಯಾರು ಉಳ್ಕೊಳ್ತಾರೆ, ಯಾರು ಒಳಗಡೆ ಬರ್ತಾರೆ, ಯಾರು ಗೆಸ್ ಮಾಡೋದಕ್ಕಾಗೋದಿಲ್ಲ. ಈಗ ಅಶ್ವಿನಿ ಗೌಡ ಅವರು, ಜಾನ್ವಿ ಅವರು ಹೊರಗಡೆ ನೆಗೆಟಿವ್ ಆಗಿದ್ರು ಸಹ ಅವ್ರದೇ ಆದಂತಹ ಫಾಲೋವರ್ಸ್ ಸಹ ಹೊರಗಡೆ ಇದ್ದಾರೆ. ಗಿಲ್ಲಿ ಅವರು ಹೊರಗಡೆ ತುಂಬಾನೇ ನೇಮ್ ಮಾಡ್ತಾ ಇದ್ದಾರೆ. ರಕ್ಷಿತಾ ಶೆಟ್ಟಿ ಅವರು ಸಹ ಈ ಬಾರಿ ನಾಮಿನೇಷನ್ ಅಲ್ಲಿ ಇದ್ದಾರೆ. ಸೊ ಇಷ್ಟೆಲ್ಲ ಕಂಟೆಸ್ಟೆಂಟ್ಗಳು ಒಂದೇ ಸಾರಿ ನಾಮಿನೇಷನ್ ಬಂದಾಗ ಏನಾಗುತ್ತೆ ಅಂತ ನೋಡ್ಬೇಕು. ಇನ್ ಕೇಸ್ ಏನಾದ್ರೂ ಬಿಗ್ ಬಾಸ್ ಒಂದೊಂದು ಓಟು ಒಂದೊಂದು ನಾಮಿನೇಷನ್ ಬಿದ್ದರು ಅಂತ ಕಾವ್ಯ ಮತ್ತೆ ಧನುಷ್ ಅವ್ರನ್ನು ಸಹ ನಾಮಿನೇಷನ್ ತಂದ್ಬಿಟ್ರೆ 9 ಜನ ನಾಮಿನೇಷನ್ಸ್ ಆಗ್ಬಿಡ್ತಾರೆ. ಯಾರ್ಯಾರು ಅಂದ್ರೆ, ಈಗ ಯಾರ್ಯಾರು ನಾಮಿನೇಷನ್ ಇದ್ದಾರೆ ಅಂತ ಒಂದ್ ಕಡೆಯಿಂದ ಕೌಂಟ್ ಮಾಡ್ತಾ ಹೋಗೋಣ. ಮೊದಲಿಗೆ ಅಶ್ವಿನಿ ಗೌಡ ಅವರು ಇದ್ದಾರೆ, ಗಿಲ್ಲಿ ನಟ ನಟರಾಜ ಅವರಿದ್ದಾರೆ, ಜಾನ್ವಿ ಅವರಿದ್ದಾರೆ, ರಕ್ಷಿತಾ ಶೆಟ್ಟಿ ಅವರಿದ್ದಾರೆ, ರಶಿಕಾ ಅವರಿದ್ದಾರೆ, ಅಂಡ್ ಸ್ಪಂದನ ಅವರಿದ್ದಾರೆ, ಅಂಡ್ ಧ್ರುವಂತ್ ಅವರಿದ್ದಾರೆ. ಇವರಿಗೆ 7 ಜನಕ್ಕೆ 2 ನಾಮಿನೇಷನ್ಗಿಂತ ಜಾಸ್ತಿ ನಾಮಿನೇಷನ್ಸ್ ಬಿದ್ದಿದೆ. ಜೊತೆಗೆ ಕಾವ್ಯ ಮತ್ತು ಧನುಷ್ ಅವರಿಗೆ ಒಂದೊಂದು ನಾಮಿನೇಷನ್ ಬಿದ್ದಿದೆ. ಇನ್ ಕೇಸ್ ಏನಾದ್ರೂ ಬಿಗ್ ಬಾಸ್ ಒಂದೊಂದು ನಾಮಿನೇಷನ್ ಬಿದ್ದಿರುವಂತ ಕಂಟೆಸ್ಟೆಂಟ್ ಸಹ ನಾಮಿನೇಷನ್ ಒಳಗಡೆ ತಂದ್ಬಿಟ್ರೆ 9 ನಾಮಿನೇಷನ್ ಸ್ಪರ್ಧಿಗಳಾಗ್ಬಿಡ್ತಾರೆ. ಈ 9 ಜನಕ್ಕೆ ವೋಟ್ ಹಾಕೋದಿಕ್ಕೆ ತುಂಬಾ ಅಂದ್ರೆ ತುಂಬಾನೇ ಹೈ ವೋಲ್ಟೇಜ್ ಆಗ್ಬಿಡುತ್ತೆ ಈ ಬಾರಿ. ವೋಟಿಂಗ್ ಆಗಿರ್ಬೋದು, ಸೇವಿಂಗ್ ಆರ್ಡರ್ ಆಗಿರ್ಬೋದು, ಪ್ರತಿಯೊಂದನು. ಅಂಡ್ ಈ ಒಂದು ವಾರದಿಂದ ಗೇಮ್ಸು ಸಹ ತುಂಬಾ ಚೆನ್ನಾಗಿರ್ಬೋದು ಅಂತ ನಾನು ಥಿಂಕ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇವಾಗ ಬಿಗ್ ಬಾಸ್ ಮನೆಗೆ ಎಂಟರ್ ಆಗಿರೋ ಅಂತ ಸೂರಜ್ ಅವರಾಗಿರ್ಬೋದು ಮತ್ತೆ ರಘು ಅವರಾಗಿರ್ಬೋದು ತುಂಬಾ ಫಿಸಿಕಲಿ ತುಂಬಾನೇ ಸ್ಟ್ರಾಂಗ್ ಆಗಿದ್ದಾರೆ. ಸೊ ಗೇಮ್ಸ್ ಸಹ ಇನ್ ಮುಂದೆ ತುಂಬಾ ಸ್ಟ್ರಾಂಗ್ ಆಗ್ತಾ ಹೋಗ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಅಂಡ್ ಈ ಒಂದು ನಾಮಿನೇಷನ್ ಅಲ್ಲಿ ಆಕ್ಚುಲಿ ಯಾರು ಇರ್ಬೇಕಾಯ್ತು, ಯಾರು ಮಿಸ್ ಆಗಿದ್ದಾರೆ ಈ ನಾಮಿನೇಷನ್ ಇಂದ ಅಂತ ನಿಮಗೆ ಅನ್ಸುತ್ತೆ? ಅಥವಾ ಈ ನಾಮಿನೇಷನ್ ಅಲ್ಲಿ ಇರುವಂತ ಕಂಟೆಸ್ಟೆಂಟ್ ಗಳಿಂದ ಯಾರು ಹೊರಗಡೆ ಹೋಗ್ಬೋದು ಈ ಒಂದು ವಾರ ಅಂತ ನಿಮಗೆ ಅನ್ಸುತ್ತೆ? ಅಂಡ್ ಈ ನಾಮಿನೇಷನ್ ಇರುವಂತ ಕಂಟೆಸ್ಟೆಂಟ್ ಗಳು ಯಾರು ನಾಮಿನೇಷನ್ ಅಲ್ಲಿ ಇರಬಾರ್ದಾಗಿತ್ತು, ಇವ್ರನ್ನ ಟಾರ್ಗೆಟ್ ಮಾಡಿ ನಾಮಿನೇಷನ್ ಮಾಡಿದ್ದಾರೆ, ಈ ಒಂದು ವ್ಯಕ್ತಿ ನಾಮಿನೇಷನ್ ಅಲ್ಲಿ ಇರಬಾರ್ದಾಯ್ತು ಅಂತ ನಿಮಗೆ ಅನ್ಸುತ್ತೆ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ನನ್ನ ಕಡೆಯಿಂದ ಕಂಟಿನ್ಯೂಸ್ ಆಗಿರೋ ಅಂತ ಲೈವ್ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಮಿಸ್ ಮಾಡದೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಲೈಕ್ ಮಾಡಿ. ನೀವು ಲೈಕ್ಸು ಸಬ್ಸ್ಕ್ರೈಬ್ಸ್ ಜಾಸ್ತಿ ಮಾಡಿದಷ್ಟು ನನಗೆ ತುಂಬಾ ಅಪ್ಡೇಟ್ಸ್ ನೀಡೋದಕ್ಕೆ ನನಗೂ ಒಂದು ಉತ್ಸಾಹ ಬರ್ತಾ ಇರುತ್ತೆ. ನಾನು ಪಡುವಂತ ಶ್ರಮಕ್ಕೇನು ಸ್ವಲ್ಪ ನನಗೂ ಸ್ವಲ್ಪ ನಿಮ್ ಕಡೆಯಿಂದ ಸಪೋರ್ಟ್ ಬೇಕಲ್ವ? ಯಾಕಂದ್ರೆ ಈಗ ನಮ್ಮ ಕನ್ನಡ ಬಿಗ್ ಬಾಸ್ ಏನ ಅಂದ್ರೆ 24x7 ಅಲ್ಲಿ ತುಂಬಾ ಅಂದ್ರೆ ತುಂಬಾ ಮ್ಯೂಟ್ ಮಾಡ್ಬಿಡ್ತಾರೆ, ಆ ಒಂದು ವಾಯ್ಸಸ್ ಸಹ ಕೇಳಿಸಲ್ಲ. ಯಾವಾಗ ಎಲ್ಲಿ ನಿಮಗೆ ಬೇಕಾಗಿರೋಂತ ಒಂದು ವಿಚಾರ ಸಿಗುತ್ತೆ ಅಂತ ಕಾದು ಕುಳಿತು ನೋಡ್ಕೊಂಡಿರ್ಬೇಕು ಬಿಗ್ ಬಾಸ್ ನ ಸಹ. ಸೊ ದಯವಿಟ್ಟು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.